ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವರ್ಕ್ ಫ್ರಮ್ ಹೋಮ್ job ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಜಸ್ಟ್ ನಿಮಗೆ Kannada ಬಂದರೆ ಸಾಕು, ಅವರು ಯಾವುದೇ ರೀತಿಯಾದಂಥ ಕ್ವಾಲಿಫಿಕೇಷನ್ ಕೇಳಿಲ್ಲ ಮತ್ತು ಇಂಗ್ಲೀಷ್ ಕೇಳಿಲ್ಲ. ಸೊ ಇಲ್ಲಿ Business Development Associate ಅನ್ನೋ ಒಂದು ಕಾಲ್ ಕಾಲ್ ಫಾರ್ಮ್ ಮಾಡಿದ್ದಾರೆ NxtWave ಅನ್ನೋ ಕಂಪ್ನಿ ಕಡೆಯಿಂದ. ತುಂಬಾ ಒಳ್ಳೆ ಕಂಪ್ನಿ ಅಂತಲೇ ಹೇಳ್ಬೋದು. ನೀವು ಏನು ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ಸ್ಕ್ರೀನ್ಗೆ ಇಟ್ಕೊಂಡು ನೋಡಿ. ಜೊತೆಗೆ ನಿಮ್ಮ ರೈಟ್ ಸೈಡ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಬಟನ್ನ ಕ್ಲಿಕ್ ಮಾಡಿ ಹೈ ಡೇಟಾ ಕ್ವಾಲಿಟಿಗೆ ಸೆಟ್ ಮಾಡ್ಕೊಳ್ಳಿ, ವಿಡಿಯೋ ತುಂಬಾ ಕ್ಲಿಯರಾಗಿ ಕಾಣುತ್ತೆ. ನಾನು ಹೇಳಿದೆ ಇವ್ರಿಗೆ ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕಿಲ್ಲ. ನಾನು ಡಿಸ್ಕ್ರಿಪ್ಷನಲ್ಲಿ ಅಪ್ಲೈ ಲಿಂಕ್ ಅಂತ ಏನು ಕೊಟ್ಟಿರ್ತೀನಿ ಅದ್ರ ಮುಖಾಂತರನೇ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. job ಹೈಲೈಟ್ಸ್ ನೋಡೋದಾದರೆ six month plus experience in edtech sales, excellent Kannada communication skill, empathic and reliable. So ಇಲ್ಲಿ ಸಿಕ್ಸ್ ಮಂತ್ experience ಅಂತ ಕೇಳ್ತಾ ಇದ್ದರೆ ಫ್ರೆಷರ್ಗೂ ಕೂಡ ಎಲಿಜಿಬಿಲಿಟಿ ಇರುತ್ತೆ. Guide student in career decision, counsel process on C C B P four point zero program, manage sales. So students ಏನಿರ್ತಾರೆ ಅವರಿಗೆ ನೀವು ಗೈಡ್ ಮಾಡಬೇಕಾಗುತ್ತೆ. ಒನ್ಸ್ ನೀವು ಜಾಬ್ಗೆ ಸೆಲೆಕ್ಟ್ ಆದರೆ ಟ್ರೈನಿಂಗ್ ಕೊಡ್ತಾರೆ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಾಡಬೇಕಂತ. ಮತ್ತು ಹೈರಿಂಗ್ ಆಫೀಸ್ ಬಂದು ಮ್ಯಾಂಗ್ಳೂರಲ್ಲಿರುತ್ತೆ. ಲ್ಯಾಂಗ್ವೇಜಸ್ ಜಸ್ಟ್ Kannada ಕೇಳ್ತಾ ಇದ್ದರೆ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ. ಸೊ ಜಾ job ಡಿಸ್ಕ್ರಿಪ್ಷನ್ನು ಇದನ್ನೆಲ್ಲ ಸಂಪೂರ್ಣವಾಗಿ ನೀವು ಓದ್ಕೊಳ್ಳಿ, ತುಂಬಾ ಒಳ್ಳೆ ಕಂಪ್ನಿ ಅಂತಲೇ ಹೇಳ್ಬೋದು, ಆಯಿತಾ. ಇಲ್ಲಿ ನೋಡಿ ನಿಮಗೆ ವರ್ಕ್ ಫ್ರಮ್ ಹೋಮ್ ಇದೆ, ಸಿಕ್ಸ್ ಡೇಸು ವಾರದಲ್ಲಿ ಆರು ದಿವಸ ಏನೋ ಕೆಲಸನ ನೀವು ಮಾಡಬೇಕಾಗತ್ತೆ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಇದು ಅಪ್ಲೈ now ಅಂತ ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಸೊ ನೀವಿಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇನ್ನೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.